ಎಪ್ಪತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತೆರಡು ರೂಪಾಯಿಗಳಾಗಿದ್ದು, ನಿರೀಕ್ಷಿತ ಉಳಿತಾಯ ಆಗಿ ಉಳಿತಾಯ ಬಜೆಟ್ ಅನ್ನ ನಾವು ಮಂಡಿಸಿದೀವಿ. ಸುಮಾರು ಎರಡು ಕೋಟಿ ಎಂಬತ್ನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನ ಮಂಡಿಸಿದೀವಿ. ಈ ಬಾರಿಯ ಒಂದು ವಿಶೇಷ ಏನಪ್ಪಾ ಅಂದ್ರೆ, ನಗರಸಭೆಯಲ್ಲಿ ಈ ಒಂದು ಫೈನಾನ್ಷಿಯಲ್ ಮುಂದಿನ ಒಂದು ಫೈನಾನ್ಷಿಯಲ್ ಇಯರ್ನಲ್ಲಿ ಸುಮಾರು ಹನ್ನೆರಡು ಕೋಟಿಗಳ ವೆಚ್ಚದಲ್ಲಿ ಡೆಲ್ಟ್ ವತಿಯಿಂದ ಆ, ಚಿಕ್ಕಬಳ್ಳಾಪುರ ನಗರಸಭೆಯ ವ್ಯಾಪ್ತಿಯಲ್ಲಿ ವಿವಿಧ ರಸ್ತೆಯ ವೃತ್ತಗಳು ಮತ್ತು ಫುಟ್ಪಾತ್ಗಳನ್ನು ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ಹನ್ನೆರಡು ಕೋಟಿ ರೂಪಾಯಿಗಳ ಒಂದು ನಿರೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದು ಮೊದಲನೇ ವಿಷಯ. ಎರಡನೇದು, ಅಮೃತ್ ಎಂಬತಕ್ಕಂಥ ಯೋಜನೆ ಇದೆ, ಟೂ ಪಾಯಿಂಟ್ ಝೀರೋ ಅಮೃತ್ ಯೋಜನೆ. ಈ ಅಮೃತ್ ಯೋಜನೆಯಲ್ಲಿ ಸುಮಾರು ಹದಿಮೂರು ಕೋಟಿ ರೂಪಾಯಿಗಳ ಒಂದು ಆ, ಕಾಮಗಾರಿಯನ್ನ ಕೈಗೆತ್ತಿಕೊಳ್ತಾ ಇದ್ದೀವಿ. ಇದನ್ನ ನಾವು ಆ, ಕಂದವಾರ ಕೆ- ಕೆರೆಯ ಕೆಳಭಾಗದಿಂದ ಬಿ ಬಿ ರಸ್ತೆಯವರೆಗಿನ ರಾಜಕಾಲುವೆ ಅಭಿವೃದ್ಧಿ ಕಾಮಗಾರಿ, ಹಾಗೇನೆ ಎಲ್ ಐ ಸಿ ಆಫೀಸ್ನಿಂದ ಕೆಳಗಿನ ತೋಟ ಮಾರುತಿ ಬಡಾವಣೆಯವರೆಗಿನ ರಾಜಕಾಲುವೆಯ ಅಭಿವೃದ್ಧಿ ಕಾಮಗಾರಿ, ವಾಪಸಂದ್ರ ಬಳಿ ಇರ್ತಕ್ಕಂಥ ಕಲ್ಯಾಣ ಅಭಿವೃದ್ಧಿ, ಬಿ ವಿ ರಸ್ತೆಯ ಬಳಿ ಇರ್ತಕ್ಕಂಥ ಕಲ್ಯಾಣ ಅಭಿವೃದ್ಧಿ ಕಾಮಗಾರಿ, ಆ, ಭಾರತಿ ನಗರದಲ್ಲಿರ್ತಕ್ಕಂಥ ಚೆನ್ನಯ್ಯ ಕಲ್ಯಾಣ ಅಭಿವೃದ್ಧಿ ಕಾಮಗಾರಿ, ಬಿ ಬಿ ರಸ್ತೆಯ ಹೋಂಡಾ ಶೋರೂಮ್ ಬಳಿ ಇರ್ತಕ್ಕಂಥ ಬ್ರಾಹ್ಮಣರ ಕಲ್ಯಾಣ ಅಭಿವೃದ್ಧಿ ಕಾಮಗಾರಿ, ಈ ರೀತಿ ಕಾಮಗಾರಿಗಳನ್ನ ಕೈಗೊಂಡು ಉದ್ಯಾನವನಗಳು ನೀವು ಕೇಳ್ತಾ ಇದ್ರಿ. ಇವತ್ತು ಕೆಲವು ಪತ್ರಿಕೆಗಳಲ್ಲೂ ಕೂಡ ಬರೆದಿದ್ರು, ನಗರಸಭೆಯಲ್ಲಿರ್ತಕ್ಕಂಥ ಉದ್ಯಾನವನಗಳು ಅಪ್ ಟು ಮಾರ್ಕ್ ಇಲ್ಲ, ಜನರ ಬಳಕೆಗೆ ಅಷ್ಟು ಇದಾಗ್ತಾ ಇಲ್ಲ ಅಂತ ಹೇಳಿ. ಈ ಬಾರಿ ಉದ್ಯಾನವನಗಳ ಒಂದು ನಿರ್ಮಾಣನೂ ಕೂಡ ಆಗ್ಬೇಕು. ಸಾರ್ವಜನಿಕರು ವಾಕಿಂಗ್ ಹೋಗ್ತಕ್ಕಂಥದ್ದು, ಅಲ್ಲೇ ಒಂದು ಜಿಮ್ ಅಂದ್ರೆ ಓಪನ್ ಜಿಮ್ ಅಂತ ನಾವೇನ್ ಕರಿತೀವಿ ಅಂತ ಉಪಕರಣಗಳನ್ನು ಕೂಡ ಅಳವಡಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ಬಾರಿ ಕೆಲವು ಉದ್ಯಾನವನಗಳಲ್ಲಿ ಇದನ್ನ ಮಾಡ್ಬೇಕೆಂಬತಕ್ಕಂಥ ಒಂದು ಉದ್ದೇಶ ಈ ಬಾರಿ ಇದೆ. ಇದಕ್ಕೆ ಸುಮಾರು ಆ, ಒಂದು ಪಾಯಿಂಟ್ ನೈನ್ ಏಟ್ ಕ್ರೋರ್ಸ್ ಅದನ್ನು ಇಟ್ಕೊಂಡಿದ್ದೀವಿ. ಹೀಗಾಗಿ ಆ, ಎರಡು ಸೇರ್ಬಿಟ್ಟು ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಮೃತ್ ನಗರದಲ್ಲಿ ಅಮೃತ್ ಟೂ ಪಾಯಿಂಟ್ ಝೀರೋ ಅಡಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಾಗೇನೆ ಒಳಚರಂಡಿ ವ್ಯವಸ್ಥೆ U G D U G ಡಿಗೆ ಹದಿನಾರು ಕೋಟಿ ರೂಪಾಯಿಗಳನ್ನ ನಾವು ಇಟ್ಕೊಂಡಿದ್ದೀವಿ. ಇದನ್ನ ಎಸ್ ಟಿ ಪಿ ಘಟಕ ನಮ್ದು ಏನಿದೆ, ಈಗ ತಾವೆಲ್ಲ ಹೇಳ್ತಾ ಇದ್ರಿ, ಆ ಚರಂಡಿ ನೀರೆಲ್ಲ ನೇರವಾಗಿ ನಾವು ಕೆರೆಗೆ ಬಿಡ್ತಾ ಇದೀವಿ ಅಂತ. ಆತ ಅದ್- ಅದನ್ನೆಲ್ಲ ನಾವು ನಿಯಂತ್ರಣ ಮಾಡಬೇಕು. ಏಕೆಂದ್ರೆ ಕೆರೆಗಳಿಗೆ ಶುದ್ಧೀಕರಿಸಿದಂತ ನೀರೇ ಹೋಗ್ಬೇಕೇ ಹೊರತು ಅಶುದ್ಧವಾಗಿರ್ತಕ್ಕಂಥ ನೀರು ಹೋಗಿ ಅಲ್ಲಿರ್ತಕ್ಕಂಥ ಜೀವ ಜಲಚರಗಳಿಗೆ ಯಾವುದು ಕೂಡ ತೊಂದರೆ ಆಗ್ಬಾರ್ದು. ಹಾಗಾಗಿ ಎಸ್ ಟಿ ಪಿಯನ್ನ ನಾವು ಮೇಲ್ದರ್ಜೆಗೇರಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ನಗರಸಭಾ ವ್ಯಾಪ್ತಿಯಲ್ಲಿ ಆ, ಬಹಳಷ್ಟು ಜನ ಬಡವರಿಗೆ ಆ, ಮೃತರಾದಂಥ ಕುಟುಂಬಗಳ ವ್ಯಕ್ತಿಗಳ ಶವ ಸಾಗಾಣಿಕೆ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಕಳೆದ ಬಜೆಟ್ನಲ್ಲಿ ನೀವು ನಮಗೆ ತಿಳಿಸಿದ್ರಿ, ಪೂರ್ವಭಾವಿ ಬಜೆಟ್ನಲ್ಲಿ. ಹಾಗಾಗಿ ಶಾಂತಿ ವಾಹನವನ್ನ ಖರೀದಿಸ್ಲಿಕ್ಕೆ, ಹೊಸದಾಗಿ ಖರೀದಿ ಮಾಡ್ಲಿಕ್ಕೂ ಕೂಡ ಅದನ್ನ ನಾವು ಈ ಬಾರಿ ನಿಮ್ಮ ಸಲಹೆ ಮೇರೆಗೆ ಅಳವಡಿಸಿಕೊಂಡು ಅದಕ್ಕೆ ಆದ್ಯತೆಯನ್ನು ನಾವು ನೀಡ್ತಾ ಇದ್ದೀವಿ. ಹಾಗೇನೆ ಈ ಕಚೇರಿಗೆ ಹೊಸದಾಗಿ ವಾಹನವನ್ನ ಖರೀದಿಸ್ಲಿಕ್ಕೂ ಕೂಡ ಮುಂದೆ ಏನಾದರೂ ಅಧ್ಯಕ್ಷರು ಈ ತರ ಬಂದ್ರೆ ಅವರಿಗೆ ಬೇಕಾಗ್ತಕ್ಕಂಥ ಒಂದು ವಾಹನ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ವಾಹನಗಳ ಖರೀದಿಗಾಗಿ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳನ್ನು ಕೂಡ ನಾವು ಮೊದಲೇ ಈ ಬಾರಿ ಇಟ್ಕೊಂಡಿದ್ದೀವಿ. ನೀವು ಪದೇ ಪದೇ ಮೀಟಿಂಗ್ಗಳಲ್ಲಿ ಪೀಠೋಪಕರಣಗಳು ಮತ್ತು ಮೈಕ್ ವ್ಯವಸ್ಥೆ ಸರಿ ಇಲ್ಲ, ಇದೆಲ್ಲ ಸರಿಪಡಿಸಬೇಕು ಅಂತೆಲ್ಲ ಕೇಳಿದಿರಿ. ಅದನ್ನು ಕೂಡ ಈ ಬಾರಿ ಬಜೆಟ್ನಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ. ಅದು ಪೀಠೋಪಕರಣಗಳಿಗೂ ಕೂಡ ನಾವು ಆದ್ಯತೆಯನ್ನ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಹಾಗೇನೆ ಆ ಪ್ರಾಣಿಗಳ ಒಂದು ನಿಯಂತ್ರಣ, ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆಗೋಸ್ಕರ ಈ ಸಲ ನಾವು ಟೆಂಡರ್ನು ಕೂಡ ಕರೆದಿದ್ದೀವಿ. ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಹಣವನ್ನು ಕೂಡ ಈ ಬಾರಿ ನಾವು ಇಟ್ಕೊಂಡಿದ್ದೀವಿ. ಹಾಗೆ ಸ್ವಚ್ಛ ಭಾರತ್ ಅಡಿಯಲ್ಲಿ ನೀವು ಶೌಚಾಲಯಗಳ ನಿರ್ಮಾಣ ಮತ್ತು ನಿರ್ವಹಣೆ ಅಂತೇಳಿ ಕೇಳ್ತಾ ಇದ್ದೀರಿ. ಆ ಒಂದು ಇದರಲ್ಲಿ ಕೂಡ S B M two point zero ಅಡಿಯಲ್ಲಿ ನಮಗೆ ಎಪ್ಪತ್ತು ಪಾಯಿಂಟ್ ಐದು ಐದು ಲಕ್ಷಗಳು ಬಿಡುಗಡೆ ಆಗದಿದ್ದು, ಇದರಿಂದ ಸರ್ಕಾರದಿಂದ ಬರ್ತಕ್ಕಂಥ ಎಂ ಆರ್ ಎಫ್ ಅಂತ ಹೇಳಿ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತಕ್ಕಂಥದ್ದು ಏನು, ಅದರಿಂದ ಬರ್ತಕ್ಕಂಥ ಒಂದು ಕೋಟಿ ಐವತ್ತೊಂದು lakh, S B M two point ಜೀರೋದಲ್ಲಿ ಬರ್ತಕ್ಕಂಥ ಎಪ್ಪತ್ತು ಪಾಯಿಂಟ್ ಐದು ಐದು ಲಕ್ಷ ಬಿಡುಗಡೆಯಾಗಲಿದ್ದು, ಇದರಲ್ಲಿ ಉಳಿಕೆ ಆಗ್ತಕ್ಕಂಥ ಮೊತ್ತವನ್ನು ನಾವು ನಗರಸಭೆಯಿಂದ ಭರಿಸ್ತೀವಿ. ಜೊತೆಗೆ ನಾಲ್ಕೈದು ಭಾಗದಲ್ಲಿ ಶೌಚಾಲಯಗಳ ಹೊಸದಾಗಿ ಶೌಚಾಲಯಗಳ ನಿರ್ಮಾಣ ನಿರ್ವಹಣೆ, ಜಾಗದ ಕೊರತೆ ಇದ್ರೆ ಮೊಬೈಲ್ ಸಾರಿ ಮೊಬೈಲ್ ಯೂನಿಟ್ಗಳನ್ನ ಸ್ಥಾಪನೆ ಮಾಡೋದ್ರ ಮೂಲಕ ನಾವು ನಗರ ನೈರ್ಮಲ್ಯಕ್ಕೂ ಕೂಡ ಹೆಚ್ಚಿನ ಒತ್ತನ್ನ ಕೊಡಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದರ ಜೊತೆಗೆ ಹೊಸದಾಗಿ ಆಟೋ ಟಿಪ್ಪರ್ಗಳ ಖರೀದಿಯನ್ನ ಮಾಡ್ತಾ ಇದ್ದೀವಿ. ಮಾಡಿದಂತ ಆಟೋ ಟಿಪ್ಪರ್ಗಳು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಮನೆಯ ಬಾಗಿಲಿಗೆ ಕಸವನ್ನ ಸಂಗ್ರಹಣೆ ಮಾಡ್ಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ. ನಾವು ಕೂಡ ನಗರಸಭೆಯಿಂದ ಈ ರಾತ್ರಿ ಸಂದರ್ಭದಲ್ಲಿ ಈ ಬೈಕ್ಗಳಲ್ಲಿ ಬಂದ್ಬಿಟ್ಟು ಕಸವನ್ನು ಎಲ್ಲಿ ಬೇಕಾದಲ್ಲಿ ಸುರಿತಾ ಇದ್ರು, ಅಂತವನ್ನೆಲ್ಲ ನಾವು ರೆಡ್ ಹ್ಯಾಂಡ್ ಆಗಿ ಹಿಡಿದು ಅವ್ರ ಕಡೆಯಿಂದಲೇ ಕಸ ತುಂಬಿಸಿದ್ವಿ. ಮತ್ತೆ ತಗೊಳಪ್ಪ ನಿನ್ ಕಸ ನೀನ್ ತಗೊಂಡೋಗು, ನಿಮ್ ಮನೆ ಬಾಗ್ಲಿಗೆ ಬರ್ತೀವಿ. ಅವರು ಉತ್ತರ ಕೊಟ್ಟಿದ್ದಾರೆ, ಸರ್ ನಮ್ಮ ಮನೆ ಬಾಗ್ಲಿಗೆ ಬರ್ತಾ ಇಲ್ಲ. ಖಂಡಿತ ನಮ್ಮ ವಾಹನಗಳು ಮನೆ ಬಾಗಿಲಿಗೆ ಹೋಗ್ಬೇಕು. ಸಾರ್ವಜನಿಕರು ಕೂಡ ಅಷ್ಟೇ, ಎಲ್ಲಿ ಬೇಕಲ್ಲಿ ಕಸ ಸುರಿಬೇಡ್ರಿ. ಕಸ ಇದ್ರೆ ದಯವಿಟ್ಟು ಪ್ಯಾಕ್ ಮಾಡಿ ನಿಮ್ಮ ಮನೆಯ ಬಾಗಿಲ ಹತ್ರ ಇಟ್ಕೊಳ್ಳಿ, ಅದನ್ನ ನಾವು ಕಲೆಕ್ಟ್ ಮಾಡ್ಕೊಳ್ತೀವಿ. ಏಕೆಂದ್ರೆ ನಗರದ ಇದನ್ನ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಕೂಡ ನಮ್ಮ ಮೇಲಿರ್ತಕ್ಕಂಥ ಬಹಳ ದೊಡ್ಡ ಒಂದು ಜವಾಬ್ದಾರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಬಾರಿಯ ಬಜೆಟ್ನಲ್ಲಿ ರಸ್ತೆಗಳ ಅಭಿವೃದ್ಧಿ, ಒಳಚರಂಡಿ ವ್ಯವಸ್ಥೆ, ಕುಡಿಯ ನೀರಿನ ವ್ಯವಸ್ಥೆ, ಬೀದಿ ದೀಪಗಳ ನಿರ್ವಹಣೆ, ಉದ್ಯಾನವನಗಳ ನಿರ್ವಹಣೆ, ಹೊಸದಾಗಿ ಶೌಚಾಲಯಗಳ ನಿರ್ವಹಣೆ ಮತ್ತು ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಅದರಲ್ಲೂ ಕೂಡ ಬೇಸಿಗೆ ಇರೋದ್ರಿಂದ ಕುಡಿಯ ನೀರಿಗೆ ಎಲ್ಲೂ ಸಮಸ್ಯೆ ಆಗದಂಗೆ ನಮ್ಮ ಏನು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇದೆ ಅದರ ಅಡಿಯಲ್ಲೂ ಕೂಡ ನಾವು ಬಾಡಿಗೆ ಕೊಳವೆ ಬಾವಿಗಳನ್ನ ಬಾಡಿಗೆ ತೆಗೆದುಕೊಳ್ಳುವುದರ ಮೂಲಕ ಅಥವಾ ಟ್ಯಾಂಕರ್ ಮೂಲಕ ನಾವು ಟೆಂಡರ್ನು ಕೂಡ ನಾವು ಕರೆದಿದ್ದೀವಿ. ಯಾವುದೇ ವಾರ್ಡಲ್ಲಿ ಕೂಡ ಕುಡಿಯೋ ನೀರಿನ ಸಮಸ್ಯೆ ಏನೇ ಇದ್ರೂ ಕೂಡ ಕಮಿಷನರ್ ಗಮನಕ್ಕೆ ತಗೊಂಬನ್ನಿ. ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಡಿಯಲ್ಲಿ ನಮ್ಮಲ್ಲಿ ಲಭ್ಯ ಇರತಕ್ಕಂಥ ಅನುದಾನ ಏನಿದೆ, ಸುಮಾರು ಐವತ್ತು ಲಕ್ಷಗಳಿಗೆ ಹೆಚ್ಚು ಅನುದಾನ ತಹಶೀಲ್ದಾರ್ ಅಕೌಂಟ್ ಅಲ್ಲಿ ಇರುತ್ತೆ. ನಾವು ಟ್ಯಾಂಕರ್ ಮೂಲಕ ಮತ್ತು ಕೊಳವೆ ಬಾವಿಗಳಿಗೆ ಬಾಡಿಗೆ ಕೊಡುವುದರ ಮೂಲಕ ಹಣವನ್ನ ಉಪಯೋಗಿಸ್ತೀವಿ. ಕೊಳವೆ ಬಾವಿ ನಾವು ಕೊರ್ಸೋದಿಲ್ಲ. ಆದ್ರೆ ಕೊಳವೆ ಬಾವಿ ಕೊರ್ಸ್ತಕ್ಕಂಥದ್ದು ಅಥವಾ ಉಳಿದಂಥದ್ದು ಏನಿದೆ ಅದನ್ನು ನಗರಸಭೆ ವತಿಯಿಂದ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಅದಕ್ಕೆ ಮಾಡ್ತೀವಿ. ಕುಡಿಯೋ ನೀರಿಗೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ.